ಬಡಾವಣೆಯ ಮನೆಯೊಂದರಲ್ಲಿ ಸಿಲುಕಿಕೊಂಡ ಚಿರತೆ. ಆನೇಕಲ್ ತಾಲೂಕಿನ ಜಿಗಣಿಯ ಕುಂಟಾರೆಡ್ಡಿ ಬಡಾವಣೆಯ ಮಂಜು ಎಂಬುವವರ ಮನೆಯೊಂದರಲ್ಲಿ ಚಿರತೆಯೊಂದು ಸಿಲುಕಿಕೊಂಡಿದೆ. ಬೆಳಗ್ಗೆ ಧೈರ್ಯವಾಗಿ ನಾಡಿಗೆ ಬಂದ ಚಿರತೆ ಶಾಲಾ ಮಕ್ಕಳು ಬೀದಿಯಲ್ಲಿ ಶಾಲೆಗೆ ರೆಡಿಯಾಗುತ್ತಿರುವ ಸಂದರ್ಭದಲ್ಲಿ ಮಕ್ಕಳ ಪಕ್ಕದಲ್ಲೇ ತೆರಳಿದ್ದು, ಯಾವ ಮಗುವಿಗೂ ಉಪಟಳ ನೀಡದೆ ಚಿರತೆ ನಡೆದಿತ್ತು. ಇದನ್ನು ಕಂಡು ಬೀದಿ ಜನ ಕಿರುಚಾಡಿದಾಗ ಹತ್ತಿರವೇ ಇದ್ದ ತೆರೆದ ಗೇಟಿನ ಒಳಗೆ ಚಿರತೆ ನುಗ್ಗಿದೆ. ಆಗ ಮನೆಯ ಮನೆಯಲ್ಲಿದ್ದ ಗಂಡ ಹೆಂಡತಿ ಕಾಫಿ ಸವಿಯುತ್ತಾ ಮನೆಯಲ್ಲಿದ್ದರು. ಆಗಲೇ ನುಗ್ಗಿದ್ದ ಚಿರತೆ ಹಿಂದೆ ಬಿದ್ದ ಜನ ಗೇಟಿನ ಚಿಲಕ ಹಾಕಿದ್ದಾರೆ. ಅನಂತರ ಮನೆಯ ಮತ್ತೊಂದು ರೂಮಿಗೆ ನುಗ್ಗಿದ ಚಿರತೆಯನ್ನು ಹಿಂಬಾಲಿಸಿದ ಮನೆಯೊಡೆಯ ತಕ್ಷಣ ಹೊರಗಿನಿಂದ ಬಾಗಿಲು ಚಿಲಕ ಹಾಕಿ ಇಬ್ಬರು ಹೊರಬಂದಿದ್ದಾರೆ. ರಾತ್ರಿ ತನ್ನಿಷ್ಟದ ನಾಯಿಗಳ ಭೇಟಿಗೆ ಬಂದ ಚಿರತೆ ಮನೆಗೆ ನುಗ್ಗಿತ್ತು. ಫೈನಾನ್ಸ್ ಮಂಜು ಎಂಬುವವರ ಕೆಳ ಅಂತಸ್ತಿನ ಬಾಡಿಗೆ ಮನೆಗೆ ಚಿರತೆ ನುಗ್ಗಿದ್ದು, ಇಡೀ ಬಡಾವಣೆಯ ಜನ ಮತ್ತು ಜಿಗಣಿ ಸುತ್ತಲ ಜನ ಸೇರಿ ಚಿರತೆಯನ್ನು ಸಿಲುಕಿಸಿದವರನ್ನು ಕೊಂಡಾಡುತ್ತಿರುವುದು ಕಂಡುಬಂತು. ಬೆಳಗಿನ ಜಾವ ಮೋಡ ಮುಸುಕಿದ ವಾತಾವರಣವಿದ್ದು ನಾಚಿಕೆ ಸ್ವಭಾವದ ಚಿರತೆ ಬಡಾವಣೆಗೆ ನುಗ್ಗಿತ್ತು. ರಾತ್ರಿ ಹಾರಾಟ ನಡೆಸಿದ್ದ ಚಿರತೆ ಬೆಳಗಾಗುವಷ್ಟರಲ್ಲಿ ಹೊರಬರಲಾರದೆ ಮನೆಯ ಆವರಣದಲ್ಲಿ ಸಿಲುಕಿಕೊಂಡಿದೆ. ಇದರಿಂದ ಚಿರತೆಯ ಸದ್ದಿಗೆ ಬೆಚ್ಚಿಬಿದ್ದ ಮನೆಯವರು ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಜಿಗಣಿ ಪೊಲೀಸರು ಹಾಗೂ ಬನ್ನೇರುಘಟ್ಟ ಅರಣ್ಯಾಧಿಕಾರಿಗಳು ಬೀಡು ಬಿಟ್ಟಿದ್ದು, ಚಿರತೆಯನ್ನು ಸುರಕ್ಷಿತವಾಗಿ ಸಂರಕ್ಷಿಸುವಲ್ಲಿ ಹರಸಾಹಸ ಪಡುತ್ತಿದ್ದಾರೆ. ಚಿರತೆ ಇರುವ ಗೇಟಿನ ಬಾಗಿಲಿಗೆ ಎದುರಾಗಿ ಬಲೆ ಹರಡಿರುವ ಅರಣ್ಯಾಧಿಕಾರಿಗಳು ಚಿರತೆ ಸೆರೆಗೆ ಬೋನಿಟ್ಟು ಕಾಯುತ್ತಿದ್ದಾರೆ.